ಎಲ್ರಿಗೂ ನಮಸ್ಕಾರ. ಅಕ್ಟೋಬರ್ ಎರಡು ಅಂದರೆ ಗಾಂಧಿ ಜಯಂತಿ ಅಷ್ಟೇ ಅಲ್ಲ, ನಾವೆಲ್ಲರೂ ಸ್ಮರಿಸಬಹುದಾದಂತಹ ಮತ್ತೊಬ್ಬ ಮಹಾನ್ ವ್ಯಕ್ತಿತ್ವ ಮತ್ತು ನಮ್ಮೆಲ್ಲರ ಒಂದು ರೋಲ್ ಮಾಡೆಲ್ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳಿಗೆ ಇವ್ರ ಬಗ್ಗೆ ವಿಶೇಷವಾಗಿ ತಿಳಿಸ್ಕೊಡ್ಲೇಬೇಕು. ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ. ನಾನು ಬೇರೆ ಎಲ್ಲೇ ಗೆಸ್ಟ್ ಲೆಕ್ಚರು ಅಥವಾ ಯಾವುದೇ ಸೆಷನ್ಗೆ ಹೋದ್ರೂ ಕೂಡ ಟಾಪಿಕ್ ಏನೇ ಆದರೂ ಅಲ್ಲೊಂದಿಷ್ಟು ಈ ಮಾನವೀಯ ಮೌಲ್ಯಗಳು, ಅದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆ ಒಂದಷ್ಟು ಹೇಳೇ ಹೇಳ್ತೀನಿ. ಯಾಕಂದ್ರೆ ಅದ್ರ ಬಗ್ಗೆ ಹೇಳ್ತಾ ಹೇಳ್ತಾ ಒಂದಷ್ಟು ಅವರ ಬದುಕಿನ ಅದ್ಭುತ ಪ್ರಾಮಾಣಿಕತೆಯ ಗುಣಗಳನ್ನು ನಾವು ಅಳವಡಿಸ್ಕೋಬಹುದು ಅನ್ನುವಂತಹ ಒಂದು ಯೋಚನೆ ಅಷ್ಟೇ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಿಜಕ್ಕೂ ಸತ್ಯ, ಧರ್ಮ, ಪ್ರಾಮಾಣಿಕತೆಗೆ ಬಹಳ ದೊಡ್ಡ ಹೆಸರು ಅಂತಲೇ ಹೇಳ್ಬೋದು. ಇವತ್ತಿನ ಅನೇಕ ರಾಜಕಾರಣಿಗಳು ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಮಾಡ್ತಾರೆ, ಆದರೆ ನಿಜಕ್ಕೂ ಅವರ ಜಯಂತಿ ಆಚರಿಸೋ ಯೋಗ್ಯತೆ ಕೂಡ ಅವ್ರಿಗಿಲ್ಲ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಅತಿಶಯೋಕ್ತಿ ಅಲ್ಲ. ಯಾಕೆಂದ್ರೆ ಶಾಸ್ತ್ರೀಜಿ ಬದುಕಿದ್ದು ಹಾಗೆ. ಅವರು ಶಾಸ್ತ್ರೀಜಿ ಅವರು ಆಗ ಕಾಂಗ್ರೆಸ್ ಪಾರ್ಟಿಲಿ ಕೆಲಸ ಮಾಡ್ತಿರ್ತಾರೆ. ಸೊ ಒಂದ್ಸಲ ಯಾರೋ ಅವ್ರ ಸ್ನೇಹಿತರು ಬಂದು ಕೇಳ್ತಾರೆ, ಅವ್ರ ಮನೆಗೆ ಬಂದು, ಶಾಸ್ತ್ರೀಜಿ ಅವರೇ ಒಂದು ಐವತ್ತು ರೂಪಾಯಿ ಇದ್ರೆ ಕೊಡ್ತೀರಾ, ಬಹಳ ಕಷ್ಟ ಇದೆ ಅಂತ. ಶಾಸ್ತ್ರೀಜಿ ಹೇಳ್ತಾರೆ, ಸೊ ನನಗೆ ಬರೋದೇ ಸಂಬಳ ಮೂವತ್ತು ರೂಪಾಯಪ್ಪ, ಸೊ ನಾನು ಎಲ್ಲಿ ಅಷ್ಟೊಂದು ಉಳಿಸಿರ್ತೀನಿ, ದುಡ್ಡಿಲ್ಲ ಅಂತಾರೆ. ಅಷ್ಟರಲ್ಲಿ ಅವ್ರ ಹೆಂಡತಿ ಬರ್ತಾರೆ. ಹೆಂಡತಿ ಬಂದು ಹೇಳ್ತಾರೆ, ನನ್ನ ಹತ್ರ ಇದೆ ನಾನು ಕೊಡ್ತೀನಿ ಅಂತ ಅವ್ರು ಐವತ್ತು ರೂಪಾಯಿ ಕೊಡ್ತಾರೆ. ಅವ್ರು ಹೋದಾದ್ಮೇಲೆ ಶಾಸ್ತ್ರೀಜಿ ಅವ್ರು ಕೇಳ್ತಾರೆ, ಅಲ್ಲ ಇಷ್ಟೊಂದು ದುಡ್ಡು ಎಲ್ಲಿ ಬಂತು ಅಂತ. ಇಲ್ಲ, ನಮ್ಮ ಮನೆ ಖರ್ಚಿಗೆ ಇಪ್ಪತ್ತು ರೂಪಾಯಿ ಸಾಕು, ಅರೆ ನೀವು ಮೂವತ್ತು ರೂಪಾಯಿ ಕೊಡ್ತಿದ್ರಲ್ಲ, ಹತ್ತು ರೂಪಾಯಿ ನಾನು ಉಳಿಸ್ತಾ ಇದ್ದೆ ಅಂತ. ಕೂಡಲೇ ಶಾಸ್ತ್ರೀಜಿ ಅವರು ಕಾಂಗ್ರೆಸ್ ಪಾರ್ಟಿಗೆ ಪತ್ರ ಬರೀತಾರೆ, ನಮ್ಮ ಮನೆ ಖರ್ಚಿಗೆ ಇಪ್ಪತ್ತು ರೂಪಾಯಿ ಸಾಕು, ಹಾಗಾಗಿ ಹತ್ತು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀರಾ, ನೆಕ್ಸ್ಟ್ ಮಂತಿಂದ ಅದನ್ನು ಕೊಡಬೇಡಿ ಅಂತ ಹೇಳ್ತಾರೆ. ಇಂಥ ಪ್ರಾಮಾಣಿಕತರು ಇನ್ನೆಲ್ಲಿ ಸಿಗ್ತಾರೆ ಹೇಳಿ. ಅದಷ್ಟೇ ಅಲ್ಲ, ನಂತರದ ಅನೇಕ ದಿನಗಳಲ್ಲಿ ನೋಡಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಸತ್ತ ನಂತರವೂ ಕೂಡ ಅವ್ರ ಕಾರ್ ಲೋನ್ ಇನ್ನ ಪೆಂಡಿಂಗ್ ಇರುತ್ತೆ. ಸೊ ಶಾಸ್ತ್ರೀಜಿ ಅವರ ಹೆಂಡತಿ ಆ ಕಾರ್ ಲೋನ್ನ ತೀರಿಸ್ತಾರೆ. ಸೊ ಆ ರೀತಿ ಬದುಕ್ತವರು ಶಾಸ್ತ್ರೀಜಿ ಅವರು. ಅವರಷ್ಟೇ ಅಲ್ಲ, ಅವರ ಮಗ ನವೀನ್ ಶಾಸ್ತ್ರಿ ಅಂತ ಅವ್ರಿಗೂ ಕೂಡ ತಮ್ಮ ಬದುಕಿನ ಮೌಲ್ಯಗಳನ್ನು ಅವರು ಹೇಗೆ ಕೊಟ್ಟಿದ್ರು ಮಕ್ಕಳಿಗೂ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳೋದಾದ್ರೆ, ಅವ್ರ ಮಗ ನವೀನ್ ಶಾಸ್ತ್ರಿ ಅಂತ ಒಮ್ಮೆ ಈ ಕೆಲಸಕ್ಕೆ ಅರ್ಜಿ ಹಾಕಿರ್ತಾರೆ ಖಾಸಗಿ ಕಂಪ್ನಿಲಿ. ಅರ್ಜಿಲಿ ಬರ್ದಿರ್ತಾರೆ ಏನು ಅಂದ್ರೆ, ಫಾದರ್ ಆಕ್ಯುಪೇಷನ್ ಏನು ಅಂದ್ರೆ ಗೌರ್ಮೆಂಟ್ ಸರ್ವೆಂಟ್ ಅಂತ ಬರ್ದಿರ್ತಾರೆ. ಸರಿ, ಅಲ್ಲಿ ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಸಂದರ್ಶಕರು ಕೇಳ್ತಾರೆ, ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ ಏನು, ಯಾವ ಡಿಪಾರ್ಟ್ಮೆಂಟು ಅಂತ. ನವೀನ್ ಶಾಸ್ತ್ರಿ ಅವ್ರು ಹೇಳ್ತಾರೆ, my father is a prime minister of India ಅಂತ. ಅಂದ್ರೆ ಪ್ರಧಾನಮಂತ್ರಿಗಳ ಮಗ ಆಗಿದ್ದು ಕೂಡ ಒಂದು ಕಂಪ್ನಿ ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಅವ್ರು ಹೇಳ್ಕೊಳ್ಳೋದಿಲ್ಲ. ಸೊ ಈ ರೀತಿ ಅಂದ್ರೆ ಇವತ್ತು ನಮ್ಮ ನಮ್ಮ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಬ್ಬ ಕಾರ್ಪೊರೇಟ್ರು ಯಾವ ಲೆವೆಲ್ಗೆ ಅದನ್ನ ತನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ತಾನೆ ಅಂದ್ರೆ, ಕೆಲವರು ಹೇಳ್ತಾರೆ, ನಾನು ಯಾರು ಗೊತ್ತಾ, ಕಾರ್ಪೊರೇಟರ್ ಇಲ್ವಾ, ಅವ್ರ ಬಾಮ ಇದನ್ನ ಅಕ್ಕನ ಮಗಳು ತಮ್ಮ ನಮ್ಮನೆ ಪಕ್ಕದಲ್ಲೇ ಇರೋದು ಅಂತ ಹೇಳಿ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ತಾರೆ. ಇಂಥವ್ರ ಮಧ್ಯೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಬಹಳ ವಿಶೇಷವಾಗಿ ನಿಲ್ತಾರೆ. ಅಷ್ಟೆಲ್ಲ ಸ್ವತಂತ್ರ ಬಂದಾಗ ದೇಶ ಬಡತನದಲ್ಲಿರುತ್ತೆ.
ಎಲ್ಲ ಕಡೆ ಆಹಾರಕ್ಕೆ ಬಹಳ ಹಾಹಾಕಾರ ಇರುತ್ತೆ. ಆಗ ಶಾಸ್ತ್ರೀಜಿಯವರು ಕರೆ ಕೊಡ್ತಾರೆ, ನಾನು ಒಂದು ಹೊತ್ತು ಊಟ ಬಿಡ್ತೇನೆ, ತಿನ್ನಲ್ಲ, ಸಾಧ್ಯವಾದರೆ ನೀವು ಒಂದು ಹೊತ್ತು ಉಪವಾಸ ಇರಿ, ದೇಶದ ಅನೇಕ ಜನರಿಗೆ ಊಟ ಸಿಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅವರು ರೈಲ್ವೆ ಮಂತ್ರಿ ಆಗಿದ್ದಾಗ ಒಮ್ಮೆ ರೈಲ್ವೆ ದುರಂತ ಆಗುತ್ತೆ. ರೈಲ್ವೆ ಅಪಘಾತ ಆದಾಗ ತಮ್ಮ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡ್ತಾರೆ. ಇವತ್ತಿನ ರಾಜಕಾರಣಿಗಳು ಹೇಗೆ ಅಂದರೆ, ನೀವು ಪ್ರೊಟೆಸ್ಟ್ ಮಾಡಬೇಕು, ನಿಮ್ಮ ಎಫ್ ಐ ಆರ್ ಆಗಿದೆ ಅಥವಾ ನಿಮ್ಮ ಮೇಲೆ ಕೇಸ್ ಇದೆ, ನೀವು ರಾಜೀನಾಮೆ ಕೊಡಿ ಅಂತ ಬಾಯ್ಬಿಟ್ಟು ಕೇಳಿದ್ರು ನಾನು ರಾಜೀನಾಮೆ ಕೊಡಲ್ಲ ಅಂತ ಬಂಡ ಆಟ ಆಡ್ತಾರೆ. ಆದರೆ ಶಾಸ್ತ್ರೀಜಿಯವರು ಅವರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡ್ತಾರೆ. ಸೊ ಈ ರೀತಿ ಶಾಸ್ತ್ರೀಜಿಯವರ ಬದುಕಿನ ಮೌಲ್ಯಗಳು ಮಾತಾಡ್ತಾ ಹೋದರೆ ಅದಕ್ಕೆ ಪ್ರಾರಂಭ ಕೊನೆಯೇ ಇಲ್ಲ. ಮತ್ತೊಂದು ಘಟನೆ ಹೇಳೋದಾದ್ರೆ, ಒಮ್ಮೆ ಶಾಸ್ತ್ರೀಜಿಯವರು ಈ ಒಂದು ಊರಿಂದ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಸೊ ಅಲ್ಲೊಂದು ರೈಲ್ವೆ ಟ್ರ್ಯಾಕ್ ಇರುತ್ತೆ. ಸೊ ಯೂಶಲಿ ಏನಾಗುತ್ತೆ, ರೈಲು ಬರುತ್ತೆ, ಟ್ರೈನ್ ಬರುತ್ತೆ ಅಂದಾಗ ರೈಲ್ವೆ ಟ್ರ್ಯಾಕ್ನ ಹಾಕ್ತಾರೆ. ಸೊ ಅದೇ ರೀತಿ ರೈಲ್ವೆ ಟ್ರ್ಯಾಕ್ ಹಾಕಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿದ್ದ ಸೆಕ್ಯೂರಿಟಿ ಅವ್ರು ಬಂದು, ಏ ರೈಲ್ವೆ ಮಿನಿಸ್ಟ್ರು ಬರ್ತಾ ಇರೋದು, ಹಾಕ್ಬೇಡ ಒಂದು ನಿಮಿಷ ಗೇಟು ಅಂತಾರೆ. ಆದರೆ ಅಲ್ಲಿ ರೈಲ್ವೆ ಆ ಟ್ರ್ಯಾಕ್ ಹತ್ರ ಕೆಲಸ ಮಾಡುವಂಥ ವ್ಯಕ್ತಿ, ಇಲ್ಲ ಸರ್, ನನಗೆ ಸಿಗ್ನಲ್ ಬಂದ ತಕ್ಷಣ ನಾನು ಟ್ರ್ಯಾಕ್ ಹಾಕಲೇಬೇಕು, ಗೇಟ್ ಹಾಕಲೇಬೇಕು, ಹಾಗಾಗಿ ನಾನು ಗೇಟ್ ಹಾಕ್ತೀನಿ ಅಂತ ಯಾರ ಮಾತು ಕೇಳಲ್ಲ, ಆತ ಗೇಟ್ ಹಾಕ್ಬಿಡ್ತಾನೆ. ಸರಿ ಅಂತ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತಾರೆ, ಟ್ರೈನ್ ಹೋಗುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಆಮೇಲೆ ಟ್ರೈನ್ ಟ್ರೈನ್ನ ಹಳಿ ದಾಟಿ ಆಫೀಸ್ಗೆ ಹೋಗ್ತಾರೆ. ಹೋದ ಕೂಡಲೇ ಆತನ ಕರೆಸ್ತಾರೆ, ಆಫೀಸ್ ಕರೆಸಿ ಅವನ್ನ ಅಂತ. ಎಲ್ರಿಗೂ ಅನ್ಕೋತಾರೆ, ಓ ಇವನ್ ಕೆಲಸ ಹೋಯ್ತು ಅಂತ. ಶಾಸ್ತ್ರೀಜಿ ಹೇಳ್ತಾರೆ, ನೀನು ಕೆಲಸದ ಮೇಲೆ ಕೆಲಸದ ಮೇಲೆ ನಿನ್ಗಿರುವಂಥ ಬದ್ಧತೆ ಬಹಳ ಖುಷಿ ಆಯಿತು ನನಗೆ. ಅಲ್ಲ, ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಯಾವುದೇ ಮಂತ್ರಿ ಆಗಲಿ ಬಂದರೂ ಕೂಡ ನಿನ್ನ ಕೆಲಸಕ್ಕೆ ಮಾತ್ರ ನೀನು ಸಲ್ಯೂಟ್ ಮಾಡಬೇಕು, ಬಹಳ ಖುಷಿ ಆಯಿತು ಅಂತ ಹೇಳಿ ಸನ್ಮಾನ ಮಾಡ್ತಾರೆ. ಈ ರೀತಿ ಇದ್ದವರು ಶಾಸ್ತ್ರೀಜಿ ಅವರು. ನಮ್ಮ ಮಾಸ್ಟರ್ ಹಿರಣ್ಣಯ್ಯ ಅವರ ನಾಟಕದಲ್ಲಿ ಒಂದು ಮಾತು ಬರುತ್ತೆ, ಏನು ಅಂದರೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ನಮ್ಮ ದೇಶಕ್ಕೆ ಎರಡು ಅನ್ಯಾಯ ಮಾಡಿದ್ರು. ಮೊದಲನೇ ಅನ್ಯಾಯ ಏನು ಅಂದರೆ ಅವರು ಸತ್ತಿದ್ದು, ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದು. ಎರಡನೇ ಅನ್ಯಾಯ ಏನು ಅಂದರೆ, ಹೋಗೋದೋದ್ರು ಸುಮ್ಮನೆ ಹೋಗ್ಲಿಲ್ಲ, ಇದ್ದ ಬದ್ದ ಪ್ರಾಮಾಣಿಕತೆ ಎಲ್ಲ ಅವರೊಬ್ಬರೇ ಹೊತ್ಕೊಂಡು ಹೋದ್ರು ಅಂತ. ಅದು ನಿಜಕ್ಕೂ ಸತ್ಯ. ಸೊ ಈ ಎಲ್ಲ ಮೌಲ್ಯಗಳನ್ನ ನಮ್ಮ ಮುಂದಿನ ಜನರೇಷನ್ಗೆ, ನಮ್ಮ ಮಕ್ಕಳಿಗೂ ಕೂಡ ಹೇಳೋಣ. ಅಕ್ಟೋಬರ್ ಎರಡು ನಮ್ಮ ಶಾಸ್ತ್ರೀಜಿಯವರ ಜಯಂತಿಯನ್ನ ಸ್ಮರಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ.